ಗುಡಿಬಂಡೆಯಲ್ಲಿ ಬೆಸ್ಕಾಂನಿಂದ ಶಾಲಾ ಮಕ್ಕಳಿಗೆ ವಿದ್ಯುತ್ ಸುರಕ್ಷಿತ ಬಗ್ಗೆ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇಲ್ಲಿನ ಬಾಲಕಿಯರ ಪ್ರೌಢಶಾಲೆ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಬೆಸ್ಕಾಂ ಇಲಾಖೆಯ ಅಧಿಕಾರಿ ಬಾಬು, ತಾಲೂಕಿನ ವಿವಿಧ ಪ್ರೌಢಶಾಲೆ ಹಾಗೂ ಪ್ರಾಥಮಿಕ ಶಾಲೆ ಮಕ್ಕಳಿಗಾಗಿ 3 ದಿನಗಳ ಕಾಲ ಈ ಕಾರ್ಯಕ್ರಮವು ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿದರು.
ನಮ್ಮ ನಿಗಮ ಕಚೇರಿಯಿಂದ ಒಂದು ಸುತ್ತೋಲೆ ಹೊರಡಿಸಿದ್ದಾರೆ. ಅದೇನಪ್ಪ ಅಂದರೆ ಸುರಕ್ಷತೆಯ ಬಗ್ಗೆ ಮಕ್ಕಳಲ್ಲಿ ಅರಿವು ಮೂಡಿಸಬೇಕು ಅನ್ನೋ ಒಂದು ವಿಚಾರ ಕುರಿತಂತೆ ಈಗಾಗಲೇ ನಾವು ಚಿತ್ರಕಲೆ ಸ್ಪರ್ಧೆಯನ್ನು ನಡೆಸ್ಕೊಂಡಿರ್ತೀವಿ. ಅದು 4ನೇ ತಾರೀಕು, ಈ ತಿಂಗಳು ಡಿಸೆಂಬರ್ 4ನೇ ತಾರೀಕಂದು ನಮ್ಮ BEO ಸಾಹೇಬರ ಸಹಯೋಗದೊಂದಿಗೆ ಹಮ್ಮಿಕೊಂಡು ಅದು ಆಲ್ರೆಡಿ ಶೀಟ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಮ್ಮ ನಿಗಮ ಕಚೇರಿಗೆ ಸಲ್ಲಿಸಿದ್ವಿ. ಇವತ್ತಿನ ದಿನ ಅದು ದಿನಾಂಕ 13/12/2023 ಏನಿದೆ, ಇವತ್ತು ಪ್ರಬಂಧ ಸ್ಪರ್ಧೆಯನ್ನು ನಡೆಸ್ತಾ ಇದ್ವಿ. ಇದೇ ಗುಡಿಬಂಡೆ ತಾಲೂಕು ಪಟ್ಟಣದಲ್ಲಿರುವಂಥ ಗರ್ಲ್ಸ್ ಹೈಸ್ಕೂಲಲ್ಲಿ ನಡೆಸ್ತಾ ಇದ್ವಿ. ಸುಮಾರು 41 ಶಾಲೆಗಳಿಂದ ವಿದ್ಯಾರ್ಥಿಗಳು ತುಂಬ ಆಸಕ್ತಿಕರಿಂದ ಭಾಗವಹಿಸಿದ್ದಾರೆ. ಈಗ ಪ್ರಬಂಧ ಸ್ಪರ್ಧೆ ನಡೀತಾ ಇದೆ. ಇದಾದಮೇಲೆ ಮತ್ತೆ ಭಾಷಣ ಸ್ಪರ್ಧೆ ಒಂದಿದೆ. 22 12ನೇ ತಾರೀಕು ಇದೇ ಶಾಲೆಯಲ್ಲಿ ಕೂಡ ಭಾಷಣ ಸ್ಪರ್ಧೆಯನ್ನು ಏರ್ಪಡಿಸ್ಕೊಂಡಿರ್ತೀವಿ. ಏನಕ್ಕೆ ಅಂದರೆ ಮಾಮೂಲಿ ಇದು ಜನಗಳಲ್ಲಿ ಆ ವಿದ್ಯುತ್ ಬಗ್ಗೆ ಅರಿವು ಮೂಡಿಸ್ಬೇಕು. ಇತ್ತೀಚೆಗೆ ಸ್ವಲ್ಪ ಆಕ್ಸಿಡೆಂಟ್ಸು ಅವೆಲ್ಲ ಜಾಸ್ತಿ ಆಗ್ತಾ ಇದ್ದಾವೆ. ಮಕ್ಕಳಲ್ಲಿ ಅರಿವು ಮೂಡಿಸಿದ್ರೆ ಅಟ್ಲೀಸ್ಟ್ ಅವರ ತಂದೆ ತಾಯಿಗೆ, ದೊಡ್ಡವರಿಗೆಲ್ಲ ತಿಳಿ ಹೇಳ್ತಾರೆ ಅನ್ನೋ ಉದ್ದೇಶದಿಂದ ಈ ರೀತಿ ನಾವು ಚಿತ್ರಕಲಾ ಸ್ಪರ್ಧೆ ಆಗಿರ್ಬೋದು, ಪ್ರಬಂಧ ಸ್ಪರ್ಧೆ ಆಗಿರ್ಬೋದು, ಭಾಷಣ ಸ್ಪರ್ಧೆ ಆಗಿರ್ಬೋದು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇದರಲ್ಲಿ ಬಹುಮಾನಗಳು ಸಮೇತ ಇದ್ದಾವೆ. ಎರಡು ವರ್ಗ ಮಾಡಿದ್ದಾರೆ. 6ರಿಂದ 8ನೇ ಕ್ಲಾಸ್ವರೆಗೂ ಒಂದು ವರ್ಗ, 9 ಮತ್ತು 10ನೇ ಕ್ಲಾಸ್ವರೆಗೂ ಒಂದು ವರ್ಗ. ಈ ಎರಡು ವರ್ಗಗಳಿಗೆ ಸಂಬಂಧಪಟ್ಟಂತೆ ಭಾಷಣ ಸ್ಪರ್ಧೆ ಇರ್ತದೆ. ಫಲಿತಾಂಶ ಬಂದ ಮೇಲೆ ಬಹುಮಾನಗಳನ್ನು ಕೂಡ ವಿತರಿಸುವ ವ್ಯವಸ್ಥೆ ಕೂಡ ಇರ್ತದೆ. ಶಾಲೆಗಳಿಗೆ ಸಂಬಂಧಪಟ್ಟ ವಿಚಾರಗಳು madam.
Thank you, thank you.